B A first sem political science ಘಟಕ ಎರಡು ರಾಜ್ಯದ ಉಗಮದ ಸಿದ್ಧಾಂತಗಳು. ದೈವಿಕ ಸಿದ್ಧಾಂತ, ಶಕ್ತಿ ಸಿದ್ಧಾಂತ, ಐತಿಹಾಸಿಕ ಸಿದ್ಧಾಂತ, ಮಾತೃಪ್ರಧಾನ ಮತ್ತು ಪಿತೃಪ್ರಧಾನ ಕುಟುಂಬ ಸಿದ್ಧಾಂತ. ದೈವಿಕ ಸಿದ್ಧಾಂತ: ದೇವರು ರಾಜ್ಯವನ್ನು ಸೃಷ್ಟಿಸಿದ್ದು, ದೇವರಿಂದ ಆಯ್ಕೆಯಾದ ವ್ಯಕ್ತಿ ದೇವರ ಪ್ರತಿನಿಧಿಯಾಗಿ ರಾಜ್ಯಾಡಳಿತ ನಡೆಸುವುದೇ ದೈವಿಕ ಸಿದ್ಧಾಂತ. ದೈವಿಕ ಸಿದ್ಧಾಂತದ ಪ್ರಮುಖ ಅಂಶಗಳು ಅಥವಾ ಸ್ವರೂಪ. ರಾಜ್ಯವು ದೇವರಿಂದ ಸೃಷ್ಟಿಸಲ್ಪಟ್ಟಿದೆ. ದೇವರಿಂದ ನೇವರ್ ನೇರವಾಗಿ ಅಧಿಕಾರವನ್ನು ಪಡೆದಿರುವ ರಾಜ ದೇವರ ಪ್ರತಿನಿಧಿ. ರಾಜನಾದವ ದೇವರಿಗೆ ಜವಾಬ್ದಾರಿತ್ವ ತೋರಬೇಕೇ ಹೊರತು ಪ್ರಜೆಗಳಿಗಲ್ಲ. ರಾಜಾಜ್ಞೆಗಳನ್ನು ಪಾಲಿಸುವುದು ಪ್ರಜೆಗಳ ಪವಿತ್ರ ಕರ್ತವ್ಯ. ಪ್ರಜೆಗಳು ರಾಜನಿಗೆ ಅವಿಧೇಯತೆ ತೋರುವುದು ಅಧರ್ಮ ಅಥವಾ ಪಾಪಕ್ಕೆ ಸಮಾನ. ಪ್ರಜೆಗಳು ಹಾಗೂ ಕಾನೂನಿಗಿಂತ ಶ್ರೇಷ್ಠವಾದ ಅಧಿಕಾರವನ್ನು ಪಡೆದಿರುವ ರಾಜ ನಿರಂಕುಶನಾಗಿರುತ್ತಾನೆ. ದೈವಿಕ ಸಿದ್ಧಾಂತದ ಗುಣಗಳು: ಸರಳ ವಿವರಣೆ, ರಾಜ್ಯಕ್ಕೆ ಸ್ಥಿರತೆ, ಆಡಳಿತಕ್ಕೆ ಧಾರ್ಮಿಕ ಹಾಗೂ ನೈತಿಕ ತಳಹದಿ, ರಾಷ್ಟ್ರೀಯ ಏಕತೆಗೆ ಪ್ರೇರಣೆ. ದೈವಿಕ ಸಿದ್ಧಾಂತದ ದೋಷಗಳು: ನಂಬಲಾಗದ ವಿವರಣೆ, ರಾಜ್ಯೋತ್ಪತ್ತಿ ಕುರಿತಂತೆ ಸ್ಪಷ್ಟ ಚಿತ್ರಣ ಒದಗಿಸಲಾರದು, ನಿರಂಕುಶಾಧಿಕಾರಕ್ಕೆ ಬೆಂಬಲ, ಐತಿಹಾಸಿಕ ಅಂಶಗಳ ಕಡೆಗಣನೆ, ಪ್ರಜಾಪ್ರಭುತ್ವಕ್ಕೆ ವಿರುದ್ಧ. ದೈವಿಕ ಸಿದ್ಧಾಂತದ ಅವನತಿಗೆ ಕಾರಣಗಳು: ವೈಜ್ಞಾನಿಕ ಮನೋಭಾವನೆ, ಸಾಮಾಜಿಕ ಒಪ್ಪಂದವಾದಿಗಳ ಚಿಂತನೆಗಳು, ಚರ್ಚ್ನಿಂದ ರಾಜ್ಯದ ಪ್ರತ್ಯೇಕತೆ, ವಿವಿಧ ಕ್ರಾಂತಿಗಳು ಅಮೆರಿಕ ಕ್ರಾಂತಿ, ಫ್ರೆಂಚ್ ಕ್ರಾಂತಿ, ರಷ್ಯಾ ಕ್ರಾಂತಿ, ಪ್ರಜಾಪ್ರಭುತ್ವದ ಬೆಳವಣಿಗೆ. ಶಕ್ತಿ ಸಿದ್ಧಾಂತ: ರಾಜ್ಯದ ಉಗಮದಲ್ಲಿ ಉನ್ನತ ಬಲಕ್ಕೆ ಮಹತ್ವ ನೀಡುವುದೇ ಶಕ್ತಿ ಸಿದ್ಧಾಂತ. ಪ್ರಬಲರಾದವರು ದುರ್ಬಲರ ಮೇಲೆ ಜಯಶಾಲಿಯಾಗುವುದರ ಮೂಲಕ ರಾಜ್ಯದ ಉಗಮವಾಯಿತೆಂದು ಶಕ್ತಿ ಸಿದ್ಧಾಂತದ ಪ್ರತಿಪಾದನೆಯಾಗಿದೆ. ಮಾನವ ಸ್ವಭಾವದಲ್ಲಿನ ಭಿನ್ನತೆಯು ಇತರರಿಗಿಂತ ತನ್ನನ್ನು ಪ್ರಬಲಗೊಳಿಸಿಕೊಳ್ಳುವ ಮತ್ತು ಅಧಿಕಾರಕ್ಕಾಗಿ ಹಾತೊರೆಯುವ ಗುಣಗಳು ಶಕ್ತಿ ಸಿದ್ಧಾಂತದ ವಾದಕ್ಕೆ ಬೆಂಬಲ ನೀಡುತ್ತವೆ. ಪ್ರಮುಖ ಚಿಂತಕರು ಓಪನ್ ಹೇಮರ್ ಮತ್ತು ಎಡ್ವರ್ಡ್ ಜಂಕ್ಸ್. ಇವರೀರ್ವರು ದೈವಿಕ ಬಲದ ಆಧಾರವನ್ನು ಪ್ರತಿಪಾದಿಸುತ್ತಾ ಶಕ್ತಿ ಸಿದ್ಧಾಂತವನ್ನು ಬೆಂಬಲಿಸಿರುವರು. ಐತಿಹಾಸಿಕ ಸಿದ್ಧಾಂತ: ಸುದೀರ್ಘ ಕಾಲದಲ್ಲಿ ವಿವಿಧ ಹಂತಗಳ ಬೆಳವಣಿಗೆಯ ಫಲವಾಗಿ ರಾಜ್ಯ ಉಗಮವಾಗಿದೆ ಎಂಬುದು ಐತಿಹಾಸಿಕ ಸಿದ್ಧಾಂತದ ತಿರುಳು. ಜೆ ಡಬ್ಲ್ಯೂ ಗಾರ್ನರ್ ರಾಜ್ಯವು ದೈವಿಕ ಸೃಷ್ಟಿಯಿಂದಾಗಲಿ, ಬಲಶಾಲಿಗಳು ಹೊಂದಿರುವ ಶಕ್ತಿಯಿಂದಾಗಲಿ, ಸಾಮಾಜಿಕ ಒಪ್ಪಂದದ ಪರಿಣಾಮದಿಂದಾಗಲಿ ಅಥವಾ ಕುಟುಂಬಗಳ ವಿಸ್ತರಣೆಯ ಫಲದಿಂದಾಗಲಿ ರಚನೆಗೊಂಡಿರದೆ ಸ್ವಾಭಾವಿಕ ಬೆಳವಣಿಗೆಗಳಿಂದ ಉಗಮವಾಗಿದೆ. ಐತಿಹಾಸಿಕ ಸಿದ್ಧಾಂತದ ಪ್ರಮುಖ ಅಂಶಗಳು ರಕ್ತ ಸಂಬಂಧ, ಧರ್ಮ, ಶಕ್ತಿ, ರಾಜಕೀಯ ಜಾಗೃತಿ, ಆರ್ಥಿಕ ಚಟುವಟಿಕೆಗಳು, ಸಾಮಾಜಿಕ ಪ್ರವೃತ್ತಿ.
ಮಾತೃಪ್ರಧಾನ ಮತ್ತು ಪಿತೃಪ್ರಧಾನ ಕುಟುಂಬ ಸಿದ್ಧಾಂತ. ಮಾತೃಪ್ರಧಾನ ಕುಟುಂಬ ಸಿದ್ಧಾಂತದ ಲಕ್ಷಣಗಳು: ತಾಯಿ ಕುಟುಂಬದ ಮುಖ್ಯಸ್ಥಳಾಗಿದ್ದು ಅಧಿಕಾರದ ಚಲಾವಣೆ, ತಾತ್ಕಾಲಿಕ ಹಾಗೂ ಅಸ್ಥಿರ ವೈವಾಹಿಕ ಸಂಬಂಧಗಳು, ತಾಯಿಯ ರಕ್ತ ಸಂಬಂಧ, ಹೆಣ್ಣು ಮಕ್ಕಳಿಗೆ ಆಸ್ತಿ ಮತ್ತು ಅಧಿಕಾರಗಳ ವರ್ಗಾವಣೆ, ಗುಂಪು ಜೀವನದಿಂದ ಕುಲಗಳು, ಕುಲಗಳಿಂದ ಕುಟುಂಬಗಳು, ಕುಟುಂಬಗಳ ಐಕ್ಯತೆಯಿಂದ ರಾಜ್ಯೋತ್ಪತ್ತಿ. ಮಾತೃಕುಟುಂಬದ ಗುಣಗಳು: ಕುಟುಂಬದ ಮಾದರಿಯೊಂದರ ಉಗಮ ಹಾಗೂ ಬೆಳವಣಿಗೆಯನ್ನು ವಿವರಿಸುತ್ತದೆ. ರಾಜ್ಯೋತ್ಪತ್ತಿಯ ಮುಖ್ಯಾಂಶವನ್ನು ವಿವರಿಸುತ್ತದೆ. ಮಾತೃಕುಟುಂಬದ ದೋಷಗಳು: ಸಮ್ಮತಿಸಲಾಗದ ಸಿದ್ಧಾಂತ, ರಾಜಕೀಯ ಸಾಮಾಜಿಕ ಅಂಶಕ್ಕೆ ಆದ್ಯತೆ, ಅಸಮರ್ಪಕ ವಿವರಣೆ, ಮಹಿಳೆಯ ಶ್ರೇಷ್ಠತೆ ಸಂಶಯಾಸ್ಪದ, ಸಾಮರ್ಥ್ಯದ ನಿರ್ಲಕ್ಷ್ಯ. ಪಿತೃಪ್ರಧಾನ ಕುಟುಂಬ ಸಿದ್ಧಾಂತ ಲಕ್ಷಣಗಳು: ತಂದೆ ಕುಟುಂಬದ ಮುಖ್ಯಸ್ಥನಾಗಿದ್ದು ಅಧಿಕಾರದ ಚಲಾವಣೆ, ಸುದೀರ್ಘ ಮತ್ತು ಶಾಶ್ವತ ವಿವಾಹ ಪದ್ಧತಿ, ಪಿತೃವಿನ ರಕ್ತ ಸಂಬಂಧ, ಗಂಡು ಮಕ್ಕಳಿಗೆ ಆಸ್ತಿ ಮತ್ತು ಅಧಿಕಾರಗಳ ವರ್ಗಾವಣೆ, ಕುಟುಂಬಗಳಿಂದ ಕುಲ, ಕುಲಗಳಿಂದ ಬುಡಕಟ್ಟು, ಬುಡಕಟ್ಟುಗಳಿಂದ ರಾಜ್ಯೋತ್ಪತ್ತಿ. ಪಿತೃಕುಟುಂಬದ ಗುಣಗಳು: ಬೇರೆ ಬೇರೆ ಭಾಗದಲ್ಲಿನ ಪಿತೃಪ್ರಧಾನ ಕುಟುಂಬದ ಉಗಮ ಹಾಗೂ ಬೆಳವಣಿಗೆಯನ್ನು ವಿವರಿಸುತ್ತದೆ. ರಕ್ತ ಸಂಬಂಧದ ಮಹತ್ವವನ್ನು ಸ್ಪಷ್ಟಪಡಿಸುತ್ತದೆ. ಶಾಶ್ವತ ವಿವಾಹ ಹಾಗೂ ಪಿತೃಪ್ರಭುತ್ವದ ಉಪಯುಕ್ತತೆಯನ್ನು ಮನವರಿಕೆ ಮಾಡುತ್ತದೆ. ಪಿತೃಕುಟುಂಬದ ದೋಷಗಳು: ಸಾರ್ವತ್ರಿಕ ಸ್ವರೂಪ ಹೊಂದಿಲ್ಲ, ರಾಜ್ಯೋತ್ಪತ್ತಿ ರಾಜ್ಯೋತ್ಪತ್ತಿಯ ಅಪರಿಪೂರ್ಣ ವಿವರಣೆ, ನಂಬಲರ್ಹ ವಿವರಣೆಯಲ್ಲ, ಮಾತೃಪ್ರಧಾನ ಕುಟುಂಬದ ಕಡೆಗಣನೆ. ಹಾಯ್ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋಗಳು ಉಪಯುಕ್ತ ಎನಿಸಿದ್ದರೆ ವಿಡಿಯೋಗಳಿಗೆ ಲೈಕ್ ಕೊಡುವುದರ ಮೂಲಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಘಟಕವಾರು ಪಾಯಿಂಟ್ಸ್ಗಳ ವಿವರಣೆಯನ್ನು ಮುಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡುತ್ತೇನೆ, ನೀವು ಅವುಗಳನ್ನು ನೋಡಿಕೊಳ್ಳಬಹುದು. Thank you.